ಅದು ಕರೆಕ್ಟ್ ನಿಮ್ದು ಪಾಪ ತಪ್ಪಿಲ್ಲ.
ಯಾರೇ ಮಾಡಿದ್ರು ನಾನು ಶಾಸಕರು ಆಗಲಿ ಮಿನಿಸ್ಟರ್ ಆಗಲಿ ಎಲ್ಲರಿಗೂ ನಾನು ಅಟೆಂಡ್ ಮಾಡ್ತೀನಿ
ಇಲ್ಲೇ ಬಹಳಷ್ಟು ಜನ ಅದನ್ನೇ ಕಂಪ್ಲೇಂಟ್ ಮಾಡಕತ್ತಾರೆ.
ಸರ್. ನನಗೆ ಹೇಳಕ್ ಬರಲ್ಲ ಸರ್, ಅದೆಲ್ಲ ಹೇಳಕ್ ಬರಲ್ಲ ಸರ್ ನನಗೆ.
ನೀವು ಇಲ್ಲ ಅಲ್ಲಿರ್ಲಿ, ಫೋನ್ ಮಾಡಿ. ಅಲ್ಲ ಅದಲ್ರಿ, ಈಗ
ಇಲ್ಲಿ ಏನ್ ನಡೆದಿದೆಪ್ಪ?
ಅಲ್ಲ ಸರ್, ಪಬ್ಲಿಕ್ ಫೋನ್ ಮಾಡಿ ಕೊಟ್ಟಿದ್ದಾರೆ.
ಏನ್ ನಡೆದಿದೆ? ಕುಂದ್ರಿ, ಏನ್ ಮಾತಾಡ್ಬೇಕನ್ನೋದು ಅರಿವೈತೆ. ಅವರೊಬ್ಬರು ಜನಪ್ರತಿನಿಧಿಗಳು.
ಇಲ್ಲ ಸರ್, ಮಾತಾಡಿದ್ದೀನಿ ಸರ್ ಅವ್ರ ಹತ್ರ.
ಏಯ್ ಹೇಳರಿ, ಅವ್ರ ಫೋನ್ ಎತ್ತಿಲ್ಲ ಅಂತಂದ್ರೆ ಮಾತಾಡ್ತಿಲ್ಲ. ಫೋನ್ ಎತ್ತಾರ ಏನ್ ಮಾತಾಡ್ತಿದೆ?
ಒಳ್ಳೆ ಮಾತಾಡಿದ್ರಿ.
ಏ ನಿನ್ ಫೋನ್ ಬಂದ ನೀನ್ ರೆಡಿಯಾಗಿ ನಿಂದಿರ್ಬೇಕಾ?
ಇಲ್ಲ ಸರ್, ಮಾತಾಡಿದ್ದೀನಿ
ನೀನೊಬ್ಬ ಏಯ್ ಕೆಲಸ ಮಾಡೋದು ಕಲಿ ಫಸ್ಟ್.
Yes sir, yes
ಮತ್ತೆ ನೀನು ಹೋಗಿ ಯಾವ್ದೋ ಆದೇಶನ ಸ್ಟೇ ಇದ್ರು ಹೆಂಗ್
ಕೇಳಲಿ, ಅದು ಏನ್ ಹೇಳ್ತಾರೆ ಕೇಳು.
ನೀನು ಸ್ಟೇ ಇದ್ರು ಏನಿದ್ರು ನಿನ್ನ ಆದೇಶ ಹೆಂಗ್ ಬರ್ತಾಗ ಮಾಡ್ತೀನಿ ನೀನು?
ಸರ್. ನಾನು ಕೋರ್ಟ್ ಆರ್ಡರ್ದೆಲ್ಲ ನನಗೆ ಹೇಳಕ್ಕಾಗತ್ತಾ ಸರ್ ನಾನು?
ಅದಕ್ಕೆ ಸ್ಟೇ ಇದ್ರು ಮಾಡ್ತೀರಲ್ಲ ನೀವು.
ಇಲ್ಲ ಸರ್, ಕರೆಕ್ಟ್ ಸ್ಟೇ ಇದ್ರೆ ಕರೆಕ್ಟಾಗಿ ಮಾಡಿದ್ದೀನಿ ಸರ್. ಅಪೀಲ ಇದೆ ಸರ್, ತೊಂದರೆ ಇಲ್ಲ. ನನ್ನ ಮೇಲೆ ಅಪೀಲ್ ಹೋಗ್ಬೋದು.
ನಿಮ್ಮ ಮೇಲೆ ಅಪೀಲ್ ಹೋಗೋದೇ ಪ್ರಶ್ನೆ ಇಲ್ಲ.
Yes sir, yes sir, yes sir.
contempt ಹೋಗ್ಬೋದು.
ಆಯ್ತು, ಅಷ್ಟೇ ಮಾಡಕ್ ನೋಡೋಣ, ಒಂದು ನೋಡೋಣ.
ಏನಿದೆ? ಏನ್ ಏನು
ಏನ್ ವಿಷಯ ಸರ್?
ಕಾರ್ಟಿಗೆ 321 ಬಗ್ಗೆ ಸರ್, ಕಾರ್ಟಿಗೆ 320
ಹಾ, ಗೊತ್ತಿದೆ. ಏನ್ ಮಾಡ್ತಾರೆ? ಸ್ಟೇ ಇದ್ರು ಏನ್ ಬೇಕಾದ್ರೂ ಮಾಡ್ಬೋದಾ?
ಅದರಲ್ಲಿ ಸ್ಟೇ ಇಲ್ಲ, ಸ್ಟೇ ಇಲ್ಲ,
ಹಾ,
ಸ್ಟೇ ಇಲ್ಲ ಸರ್.
ಸ್ಟೇ ಇಲ್ಲ ಸರ್.
ತಂದು ಇದು ಮಾಡಿದ್ರು ಅಂತ ಹೇಳ್ತಾರಲ್ಲ ಅವ್ರು ಬಂದು.
ಇಲ್ಲ ಸರ್, ಸ್ಟೇ ಬಂದಿಲ್ಲ.
ಅದರಲ್ಲಿ ಸ್ಟೇ ಇಲ್ಲ ಸರ್. ಅದರಲ್ಲಿ further shall not party shall not precipitate ಅಂತ ಹೇಳಿ ಪ್ರೈವೇಟ್ ಪಾರ್ಟಿ ಅವರಿಗೆ ನಿಮ್ಮ ವಿರುದ್ಧದಲ್ಲಿ ಈಗಾಗಲೇ ಒಂದ್ಸತಿ ನೀವು FIR ಎಲ್ಲ ಮಾಡ್ಕೊಂಡಿದ್ದೀರಿ, ಇನ್ನೂ ಏನ.
ಭಾರಿ ದೊಡ್ಡ ಇದ್ರ ಸ್ಟೈಲ್ನಾಗ ಮಾತಾಡಿದ್ರೆ ಇದೆಲ್ಲ ನಮ್ಮ ಹತ್ರ ನಡೆಯಂಗಿಲ್ಲ. ಇದ್ರ ಲೀವ್ ಅಂತ ಕಳಿಸ್ತೀನಿ.
ಕೇಳ್ರಿ, ಈಗ ಜನಪ್ರತಿನಿಧಿಗಳ ಹತ್ರನೇ ಹಿಂಗ್ ಮಾತಾಡಿದ್ರೆ ಸಾಮಾನ್ಯ ಜನರ ಗತಿ ಏನು?
ಇಂಥವೆಲ್ಲ ನಡೆಯಂಗಿಲ್ಲ ನಮ್ಮ ಹತ್ರ. ಫೋನ್ ಎತ್ತಿಲ್ಲ ಅಂದ್ರೆ, ನೀವು ಫೋನ್ ಹಚ್ಚಿದೆ, ನೀವು ಎತ್ತಲಿಲ್ಲ ಅಂದ್ರೆ ಮಾತಾಡಿ ನಾನು. ಏನ್ ತಿಳ್ಕೊಂತೀರಿ? ಇಂಪ್ಲಿಮೆಂಟೇಶನ್ ಅಧಿಕಾರಿ ಏನ್ ಅವರೆಲ್ಲರೂ ನಗತಾರ ಅಂತಂದ್ರೆ ನೀನೆಲ್ಲ ಮಾತಾಡ್ತೀನಿ ಅಂತ ತಿಳ್ಕೊಂತೀರಿ?
ಇದು ಇರ್ಬೇಕು. ಸುಮ್ಮನೆ ನನಗೆ ವಾಪಸ್ ಮಾಡಿದ್ರೆ ನೀವು ಎದ್ದು ಹತ್ತಿ ಬಿಡ್ತೀರಿ.
ಡಿಸ್ಟ್ರಿಕ್ಟ್ ಆಫೀಸರ್ದು ಅವ್ರದೇ ಆದಂತ ಒಂದು ಘನತೆ, ಅವನ್ನ ಗಾಂಭೀರ್ಯ ಇಟ್ಕೋಬೇಕು.
ಘನತೆ ಗಾಂಭೀರ್ಯ ಇರ್ಬೇಕು ನಿನಗೆ.
ಈಗ ನಾವು ಹೇಳ್ತೀವಂದ್ರ ನಮ್ಮ ಯಾವ ಸ್ವಂತಕ್ಕೆ ಇರಲ್ಲ. ಜನರಲ್ಲಿ ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ನಿಮ್ ಗಮನಕ್ಕೆ ತರಕ್ ಹೇಳಿರ್ತೀವಿ, ಅದನ್ನ ಅರ್ಥ ಮಾಡ್ಕೋಬೇಕು. ಯಾವ ಪ್ರಯಾರಿಟಿ ಇದೆ, ಏನಿದೆ, ಮಾಡ್ತೀವಿ, ಆಗಿದೆ, ತಪ್ಪಾಗಿದೆ.
ಆಗುತ್ತಾ ಆಗಲ್ಲ ಏನಾದ್ರು ಹೇಳ್ರಿ ನಮಗೊಂದು.
ಈಗ ನಮ್ಮ ಜನ ಅಲ್ಲಿ ಹೋಗಿ ಕೊಡ್ತೀನಿ ತಡ್ರಿ ಅಂತಾರ, ಅದೇನ್ ದೊಡ್ಡ ತಪ್ಪು ಅವ್ರದ್ರಾಗ ಮಾತಾಡಿದ್ರ? ಕೆಲಸ ಮಾಡಕ್ ತಾನೆ ಯಾರಾದ್ರೂ ಹೇಳೋದು, ಅದನ್ನ ಮಾಡಿ. ನೀವು ಕರೆಕ್ಟ್ ಆಗಿ ಕೆಲಸ ಮಾಡಿದ್ರೆ ಅವ್ರು ನಮ್ ಬರೋದಿಲ್ಲ ಜನ.
ಇವತ್ತು ಇದಿದ್ರು ಕೂಡ ಮಾಡಿ ಎಲ್ಲ ಇದು ಮಾಡ್ಕೊಂಡು
ನಾನು ಅದಕ್ಕೆ ನಾನು
ಇಲ್ಲಿ ಮಾತಾಡ್ತೀವಿ. ದುಡ್ಡು ಕೊಡ್ಸಿದ್ದಾರೆ.
ಇವ್ರದ್ದು ಆಯ್ತಾ ನೋಡಿ.
ಇದು ಎಲ್ಲ ನಿನ್ನ ಹತ್ರ ಅವೆಲ್ಲ ಇಟ್ಕೋಬೇಡ. ಸಾರ್ವಜನಿಕ ಬದುಕಿನ ಕೆಲಸ ಮಾಡ್ಬೇಕು. ಇಲ್ಲೇ ಶಾಸಕರಿಗೆ ಹಿಂಗ್ ಮಾತಾಡ್ತೀನಿ, ಜನರಿಗೆ ಹಿಂಗ್ ಮಾತಾಡ್ತೀನಿ ನೀನು? ಹಾ, ಹಿಂಗ್ ಮಾತಾಡ್ತೀನಿ ನೀನು? ಏನ್ ಕೊಂಬಂದವ ನಿನ್ಗ? ಏನ್ ತಿಳ್ಕೊಂಡಿ ನೀನು?
ಏನ್ ಮಾತಾಡೋದು?
ನೋಡ್ರಿ, ಅವ್ರಿಗೆ ಒಂದ್ ನೋಟಿಸ್ ಕೊಡಿ. ಅವ್ನಿಗೆ ಜನಪ್ರತಿನಿಧಿ ಸರಿಯಾಗಿ ಚೆನ್ನಾಗಿ ಮಾತಾಡೋದು ಇದು ಮಾಡಿ ಸಸ್ಪೆಂಡ್ ಮಾಡ್ತೀನಿ. ಏನ್ ತಿಳ್ಕೊಂಡಿ ನೀನು? ನಿನ್ ಮನೆಗೆ ಇಟ್ಕೋ
ಸಾರ್ವಜನಿಕ ಬೇಗನೆ ಕೆಲಸ ಮಾಡ್ಬೇಕು ಅಂದ್ರೆ ಫೋನ್ ಮಾತಾಡ್ಬೇಕಾಗುತ್ತೆ.
ಇವೆಲ್ಲ.
ನಿನ್ನ ಆಫೀಸಿಗೆ ಬಂದು ಹೇಳ್ಬೇಕಾಗುತ್ತೆ ನಾವೆಲ್ಲ ಅದನ್ನ.
ಮಾಡಿ.
ಏನ್ ನಿನಗೆ ಯಾರು ಕೊಂಬ್ ಹೆಚ್ಚಿನ ಬಂದವ? ಕೊಂಬಿದ್ರೆಲ್ಲ ಮನೆಗೆ ಇಟ್ಕೋ, ಇಲ್ಲಿ ಕೆಲಸ ಮಾಡಕ್ ಬಾ. ದಿಮಾಕಲ್ ಮಾತ್ರ ಮಾತಾಡಕ್ ಬಂದ್ರೆ ಇಲ್ಲಿ ಕೇಳಂಗಿಲ್ಲ. ಹೇಳಿ.
ಈಗ ಜಿಲ್ಲಾಧಿಕಾರಿಗಳೇ, ಸಿಇಒರೇ, ನಿನ್ನೆ ನಾನು ತಾಲೂಕಾ Kdp ಮೀಟಿಂಗ್ ಮಾಡಿದೆ. ಏನ್ರಿ, ತಾಲೂಕಾ Kdp ಮೀಟಿಂಗಿಗೆ ಒಬ್ಬ ಗಾಡಿ ಚೆಕ್ ಮಾಡ್ತಾರೆ ಅಂತ ಹೇಳ್ತೀವಿ. ಎಷ್ಟ್ ಗಾಡಿ ಚೆಕ್ ಮಾಡ್ತೀವಿ, ಏನ್ ಗಾಡಿ ಚೆಕ್ ಮಾಡ್ತೀವಿ, ಎಷ್ಟು ಓವರ್ ಲೋಡ್ ಕಂಪ್ಲೇಂಟ್ ಮಾಡಿದಿ, ಎಷ್ಟ್ ರಿಸೀಟ್ ತೆರೆದಿದೆ, ಎಷ್ಟ್ ಮಂತ್ಲಿ ವೆಹಿಕಲ್ ಉಸ್ಲಿ ಮಾಡ್ತೀವಿ ಗೊತ್ತಾಯ್ತಾ ನಿನ್ಗೆ?
ಏನ್ ಗಾಡಿ ಚೆಕ್ ಅದು?
ಹೇಳಿ ಸರ್.
ಆ ಏನ್ ಅನ್ಕಂಡಿ ಜನಪ್ರತಿನಿಧಿಗಳಂದ್ರೆ ಏನ್ ಮಾಡ್ತಿದೆ?
ರೈಟ್ ಸರ್. ಮಾಡಿ ಸರ್, ಬೇಕು ಸರ್.
ಹೊಸಪೇಟೆ ಗದಿಗೆ ಹೋಗಿ ರಿಜಿಸ್ಟ್ರೇಷನ್ ಮಾಡಿಸ್ತಾ ಇದ್ದಾರೆ ನಮ್ಮ ಗಾಡಿ ನಿನ್ ಸಲುವಾಗಿ.
ಸರ್, ಕೆಲವು ಅಪ್ರೂವಲ್ ಇಲ್ಲ ಸರ್ ಅಂತ ಮಾಡಕ್ಕಾಗಲ್ಲ.
ರೇ, ಅಪ್ರೂವಲ್ ಯಾರು ಅಪ್ರೂವಲ್ ಕೊಡೋದು ಯಾರು?
ಹೌದು.
ಎಲ್ಲರೂ ಬೇರೆ ಗದಗ್ನೆ ಮಾಡ್ತಾ ಇಲ್ವೋ, ಹೊಸಪೇಟೆ ಮಾಡ್ತಾ ಇಲ್ವೋ? ನೀ ಮೇಲಿಂದ ಬಿದ್ದಿ ಹಾಕಿಯೋ ಹೇಳೋದು ಕೇಳೋದು ಯಾರು ಅನ್ಕಂಡೆ ನೀನು? ಯಾವೊಂದು ರೆಸಲ್ಯೂಷನ್ ಮಾಡ್ರಿ ಅವರೆಲ್ಲ ಸಸ್ಪೆಂಡ್ ಮಾಡಕ್ಕೆ ಸರ್ಕಾರಕ್ಕೆ. ಆಟ ಹಚ್ಚಿ ಇಲ್ಲಿ ಒಂದ್ ಫೋನ್ ಮಾಡಿದ್ರೆ ಗೌರವ ಕೊಡಲ್ಲ ನೀನು. ಏನ್ ಕಾನೂನು ನಿನ್ ಮುಂದೆ ಗೊತ್ತಿದೆನಾ?
ಸರ್, ಭಾಳ ಕರಪ್ಟೆಡ್ ಮ್ಯಾನ್ ಸರ್ ಆತ.
ಏನ್ ಅನ್ಕೊಂಡಿ ನೀನು?
ಕರೆಕ್ಟ್ ಅದು
ಏನ್ ಅನ್ಕೊಂಡಿ?
ಭಾಳ ಕರಪ್ಟೆಡ್ ಸರ್, ಆತನ ಬಗ್ಗೆ ಭಾಳ ಅಲಿಗೇಷನ್ ಇದೆ.
ರೇ, ಒಂದು ರೆಸಲ್ಯೂಷನ್ ಮಾಡ್ರಿ ಯುನಾನಿಮಸ್ ಆಗಿ
ಮಾಡಿ ಸರ್, ದಯವಿಟ್ಟು ಮಾಡಿ ಸರ್.
ಸರ್, ಕೊಡ್ರಿ ಒಂದು.
ಅವ್ರನ್ನೆಲ್ಲ ಸಸ್ಪೆಂಡ್ ಮಾಡಕ್ಕೆ.
ಇಂಥವೆಲ್ಲ ಮಾಡಲೇಬೇಕು ಅನಿವಾರ್ಯ ಸರ್.
ಏನ್ ಅನ್ಕೊಂಡಿದ್ಯಾ?
ಏ ಯಾರು ಅವ್ರಿಗೆ ಸಸ್ಪೆಂಡ್ ಮಾಡಕ್ ಒಂದು ರೆಸಲ್ಯೂಷನ್ ಮಾಡ್ತಾರೆ ಮಾಡ್ಕೊಳ್ಳಿ.
ಮಾಡ್ರಿ, ರೆಸಲ್ಯೂಷನ್ ಮಾಡ್ರಿ, ತೋರ್ಸ್ರಿ ಇವ್ರಿಗೆಲ್ಲ.
ಆಗ್ಬೇಕು ಅಲ್ಲ, ಕ್ರಮ ಆಗ್ಬೇಕು ಸರ್. ದಯವಿಟ್ಟು ಬರೀ ಮಾತಾಡಿಬಿಡೋದಲ್ಲ.
ಇವನ್ ಮೇಲೆ ಒಂದು ಈತನ ಮೇಲೆ ಒಂದು
ಇವನ್ ಸಲುವಾಗಿ ನಮ್ಗೇನು ತಲೆ ಟೆನ್ಷನ್ ಇಟ್ಟಿರ್ಬೇಕ ಜನರ ಕೈಲೆ.
ಮತ್ತೆ
ಹಾ,
ಅವ್ರು ಯಾರ ಇನ್ನೊಬ್ರು ಇದ್ರಲ್ಲ, ಬಿ ಮಾತಾಡ್ತಾರಲ್ಲ, ಅವ್ರೊಬ್ರಿಗೆ ಒಂದು ಕೊಡ್ರಿ.
ಏನು ಒಂದ್ ಕಾಮನ್ ಸೆನ್ಸ್ ಇಟ್ಕೊ, ಒಂದ್ ಡೆಕೋರಮ್ ಇರ್ಬೇಕ. ಇದು Kdp ಮೀಟಿಂಗ್ ಅಂದ್ರೆ ಒಬ್ಬ ಡಿಸಿಗೆ ಮೇಲೆ ಅಧಿಕಾರಿಗಳು ಬಂದ್ಮೇಲೆ ಕಾಪಿ ಕೊಡಲ್ಲ, ಉಸ್ತುವಾರಿ ಮಂತ್ರಿ ಕೊಡಂಗಿಲ್ಲ, ಲೋಕಲ್ MLA ಕೊಡಲ್ಲ, ಮೇಲಿಂದ ಬಿದ್ದೀಯ ನೀನು?
ನೀನು ಅವ್ರಿಗೆ ಸಸ್ಪೆಂಡ್ ಮಾಡಾಕ Kdp resolution ಮಾಡ್ತಾರೆ.
ರೆಸಲ್ಯೂಷನ್ ಮಾಡಿ ಇಮಿಡಿಯೇಟ್ಲಿ ಕೊಡ್ರಿ, ಪ್ರೊಸೀಡಿಂಗ್ ಸಹಿ ಮಾಡಿಸಿ ಇವ್ರಿಗೆಲ್ಲ ಪಾಠ ಕಲಿಸ್ರಿ.
ಒಂದು ನಾನು ಇಮಿಡಿಯೇಟ್ ಆಗಿ ಪ್ರೊಸೀಡಿಂಗ್ ಸಹಿ ಮಾಡ್ತೀನಿ ಅವ್ರಿಗೆಲ್ಲ.
ಅವ್ರಿಗೂ ಮಾತಾಡ್ತೀನಿ, ಅಲ್ಲಿರ್ತೀನಿ ನಾನು.
ಮಾಡ್ತೀವಿ 100%. ಈಗ ಇವತ್ತು ನಾವು 4ನೇ ತ್ರೈಮಾಸಿಕ ಸಭೆಯನ್ನು ಮಾಡಿದ್ದೀವಿ. ಮಾಡಿ ಕೆಲವೊಂದಿಷ್ಟು ಇಲಾಖೆಯನ್ನು ಪೂರ್ಣ ಸವಿಸ್ತಾರವಾಗಿ ಚರ್ಚೆ ಮಾಡಿದ್ದೀವಿ. ಇನ್ನೂ ಒಂದಿಷ್ಟು ಇಲಾಖೆಗಳು ಉಳಿದಿದ್ದಾವೆ. ಅವನ್ನ ನಾವು ಹಂತ ಹಂತವಾಗಿ ಮುಂದಿನ ವಾರದಾಗ 4-5 ಭಾಳ ಪ್ರಮುಖವಾದಂಥ ಇಲಾಖೆಗಳನ್ನು ಕರೆದು ಸಭೆಯನ್ನು ಮಾಡ್ತೀವಿ. ಸಭೆ ಮಾಡಿ ಇಬ್ಬರು ಅಶಿಸ್ತಿನಿಂದ ವರ್ತನೆ ಮಾಡಿದಂಥ ಇಬ್ಬರು ಅಧಿಕಾರಿಗಳಿಗೆ, ಒಂದು ಅಧಿಕಾರಿ RTO, ಇನ್ನೂ ಒಂದು DDLR, ಅವರಿಗೆ ಇಲ್ಲಿದ್ದ KDPಯಿಂದ ರೆಸೊಲ್ಯೂಷನ್ ಮಾಡಿ ಇಲಾಖೆಗೆ ಮತ್ತು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಅವರಿಗೆ ತತ್ಕ್ಷಣ ಸಸ್ಪೆಂಡ್ ಮಾಡುವಂಥ ಕೆಲಸವನ್ನು ಮಾಡ್ತೀವಿ.